ಪಂಜಾಬ್ ನ್ಯಾಷನಲ್ ಬ್ಯಾಂಕ್ನ ಚಿಕ್ಕೋಡಿ ಶಾಖೆಯನ್ನ ಅದ್ಧೂರಿಯಾಗಿ ಉದ್ಘಾಟಿಸಲಾಯಿತು. ನಗರದ ನಿಪ್ಪಾಣಿ ಮುಧೋಳ್ ರಾಜ್ಯ ಹೆದ್ದಾರಿ ಬದಿಯಲ್ಲಿರುವ ನೂತನ ಕಟ್ಟಡದಲ್ಲಿ ಪಂಜಾಬ್ ನ್ಯಾಷನಲ್ ಬ್ಯಾಂಕಿನ ಚಿಕ್ಕೋಡಿ ಶಾಖೆಯು ಕರ್ನಾಟಕ ರಾಜ್ಯ ಸೌಹಾರ್ದ ಸಹಕಾರಿ ಮಹಾಮಂಡಳಿಯ ಉಪಾಧ್ಯಕ್ಷರಾಗಿರುವ ಜಗದೀಶ್ ಕವಟಗಿಮಠ್ ಅವರು ಉದ್ಘಾಟಿಸಿದರು. ಈ ವೇಳೆ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ನ ಹೈದರಾಬಾದ್ ಜೋನಲ್ ಹೆಡ್ ದೀಪಕ್ ಕುಮಾರ್ ಶ್ರೀವಾಸ್ತವ ಮತ್ತು ಹುಬ್ಬಳ್ಳಿ ಸರ್ಕಲ್ ಹೆಡ್ ರಾಕೇಶ್ ಕುಮಾರ್ ಅವರು ಎಟಿಎಂ ಮತ್ತು ಸ್ಟ್ರಾಂಗ್ ರೂಮ್ ಅನ್ನ ಉದ್ಘಾಟಿಸಿದರು. ಈ ವೇಳೆ ಮಾತನಾಡಿದ ಜಗದೀಶ್ ಕವಟಗಿಮಠ್ ಅವರು, ಚಿಕ್ಕೋಡಿ ನಗರದಲ್ಲಿ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಶಾಖೆ ಪ್ರಾರಂಭವಾಗುತ್ತಿರುವುದು ಅಭಿಮಾನದ ಸಂಗತಿ. ಮೊದಲು ಕೇವಲ ಶ್ರೀಮಂತರು ಮಾತ್ರ ರಾಷ್ಟ್ರೀಕೃತ ಬ್ಯಾಂಕುಗಳಿಗೆ ಹೋಗುತ್ತಿದ್ದರು. ಆದರೆ ಎರಡ್ ಸಾವಿರದ ಹದಿನಾಲ್ಕರ ನಂತರ ಬ್ಯಾಂಕುಗಳು ಗ್ರಾಹಕರ ಹತ್ತಿರ ಹೋಗುವ ಕಾಲ ಬಂದಿದೆ. ದೇಶದ ಒಟ್ಟು ಜನಸಂಖ್ಯೆಯಲ್ಲಿ ಕೇವಲ ಶೇಕಡ ಇಪ್ಪತ್ತೈದರಷ್ಟು ಜನರು ಮಾತ್ರ ಬ್ಯಾಂಕುಗಳಲ್ಲಿ ವ್ಯವಹಾರ ನಡೆಸುತ್ತಿದ್ದಾರೆ. ಹೀಗಾಗಿ ಬ್ಯಾಂಕುಗಳಿಗೆ ಬಹಳಷ್ಟು ಕಾರ್ಯ ಮಾಡಬೇಕಾಗಿದೆ. ರಾಷ್ಟ್ರೀಯೀಕೃತ ಬ್ಯಾಂಕುಗಳು ಸಮಾಜದ ಕಟ್ಟಕಡೆಯ ವ್ಯಕ್ತಿಗೆ ಸೇವೆ ನೀಡಿ ಸಾಮಾನ್ಯ ಗ್ರಾಹಕರಿಗೆ ಸಾಮಾನ್ಯ ಗ್ರಾಹಕರಿಗೆ ಗೌರವ ನೀಡಿದಾಗ ಮಾತ್ರ ಬ್ಯಾಂಕುಗಳು ಬೆಳೆಯಲು ಸಾಧ್ಯ ಎಂದರು. ದೀಪಕ್ ಕುಮಾರ್ ಶ್ರೀವಾಸ್ತವ್ ಅವರು ಮಾತನಾಡಿ, ಸಾವಿರದ ಎಂಟುನೂರ ತೊಂಬತ್ತೈದರಲ್ಲಿ ಸ್ವತಂತ್ರ ಸೇನಾನಿ ಲಾಲಾ ಲಜಪತ್ ರಾಯ್ ಮತ್ತು ಇನ್ನಿತರ ಸೇನಾನಿಗಳು ಸ್ಥಾಪಿಸಿದ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ದೇಶದ ಎರಡನೇ ಅತಿದೊಡ್ಡ ಬ್ಯಾಂಕ್ ಆಗಿದೆ. ಹೈದರಾಬಾದ್ ವಿಭಾಗದಲ್ಲಿ ನಾನ್ನೂರ ಇಪ್ಪತ್ತು ಬ್ರಾಂಚ್ಗಳು ಇದ್ದು ಅರವತ್ನಾಲ್ಕು ಸಾವಿರ ಕೋಟಿ ರೂಪಾಯಿಗಳ ವ್ಯವಹಾರವಿದೆ. ಬೆಳಗಾವಿ ಜಿಲ್ಲೆಯಲ್ಲಿ ಚಿಕ್ಕೋಡಿ ಸೇರಿ ಒಟ್ಟು ಐದು ಶಾಖೆಗಳ ಸಂಖ್ಯೆ ಇದೆ. ಚಿಕ್ಕೋಡಿ ಪರಿಸರವು ಕಬ್ಬು ಬೆಳೆಯುವ ನಾಡು. ಇಲ್ಲಿನ ರೈತಾಪಿ ಜನರಿಗೆ ಅನುಕೂಲ ಕಲ್ಪಿಸಿಕೊಡುವ ನಿಟ್ಟಿನಲ್ಲಿ ಈ ಶಾಖೆಯನ್ನು ಪ್ರಾರಂಭಿಸಲಾಗಿದೆ. Solar roof, car loan, home loan, ವಿದ್ಯಾರ್ಥಿಗಳಿಗಾಗಿ ಎಜುಕೇಷನ್ ಲೋನ್ ಸೇರಿ ಅನೇಕ ಯೋಜನೆಗಳು ಇಲ್ಲಿ ಲಭ್ಯವಿದೆ. ಹಿರಿಯ ನಾಗರಿಕರಿಗಾಗಿ ಡೋರ್ ಸ್ಟೆಪ್ ಬ್ಯಾಂಕಿಂಗ್ ಸೇವೆ ಲಭ್ಯವಿದ್ದು ಗ್ರಾಹಕರು ಇದರ ಲಾಭ ಪಡೆದುಕೊಳ್ಳಬೇಕು ಎಂದರು. ರಾಕೇಶ್ ಕುಮಾರ್ ಮಾತನಾಡಿ, ಕರ್ನಾಟಕ ರಾಜ್ಯದಲ್ಲಿ ಇದು ಐವತ್ಮೂರನೇ ಶಾಖೆ, ಇದರ ಲಾಭ ತೆಗೆದುಕೊಳ್ಳಬೇಕು ಎಂದು ಕೋರಿದರು. ಚಿಕ್ಕೋಡಿ ಶಾಖೆಯ ವ್ಯವಸ್ಥಾಪಕರಾದ ಶಿವಾನಂದ್ ಬಿನ್ಗುರೆಯವರು ಮಾತನಾಡಿ, ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಸರ್ಕಾರಿ ರಾಷ್ಟ್ರೀಯ ಬ್ಯಾಂಕ್ ಆಗಿದೆ. ಸೋಲಾರ್ ರೂಫ್ ಯೋಜನೆ, car loan, home loan, education loan, deposit, F D scheme, insurance ಸೇರಿದಂತೆ ಇತರ ಅನೇಕ ಒಳ್ಳೆಯ ಯೋಜನೆಗಳಿವೆ. ಇದರ ಲಾಭವನ್ನು ಗ್ರಾಹಕರು ಪಡೆದುಕೊಳ್ಳಬೇಕು ಎಂದು ಮನವಿ ಮಾಡಿಕೊಂಡರು. ವೇದಿಕೆ ಮೇಲೆ ಶ್ರೀನಿಧಿ ವಿನಾಯಕ್ ಸಹಕಾರಿಯ ಅಧ್ಯಕ್ಷರಾದ ಸಂಜಯ್ ಅಡಕೆ, ಕಟ್ಟಡದ ಮಾಲೀಕರಾದ ಪ್ರಶಾಂತ್ ವರದಾಯಿ, ಚೀಫ್ ಮ್ಯಾನೇಜರ್ ಸೋಮಶೇಖರ್ ಬಿಲ್ಗುಂದಿ, ಸುನಿಲ್ ಕುಮಾರ್, ಸಂತೋಷ್ ಕರ್ಣಿ, ಪ್ರವೀಣ್ ಕಾಂಬ್ಳೆ, ಸಂಜಯ್ ಕವಟಗಿಮಠ್, ಅನಿಲ್ ಮಾನೆ, ರಾಮ ಮಾನೆ, ಸಾಬೀರ್ ಜಮಾದಾರ್, H S Naslapure, R E Kamath, U B Rajput, Shalini Pujari, Mallikarjun Divate, Navyashree N, Rakesh Rao G, Amit, Srinivas Jahagirdar ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
आज हम लोगों ने हैदराबाद अंचल में हुबली क्षेत्र में हमने तिरपनवीं ब्रांच का को खोला है ग्राहकों को सेवा देने के लिए। हैदराबाद जोन में कुल चार सौ बाईस ब्रांचें हैं और छः सर्किल हैं, जिसमें कर्नाटक राज्य में हमारी दो सर्किल हैं, हुबली और बैंगलोर। और मेरा ग्राहकों से निवेदन है कि पंजाब नेशनल बैंक में आए, पंजाब नेशनल बैंक से जुड़ें और बैंक से अधिक से अधिक बैंक की सुविधाओं का लाभ उठाएं। और हम उन्हें एक बहुत अच्छी सेवा देने के लिए संकल्पबद्ध हैं, कृतज्ञ हैं उनके कि उन्होंने आए यहाँ पर और उद्घाटन में उन्होंने आकर के अपनी उपस्थिति दर्ज कराई। तो मैं इस चैनल के माध्यम से उन्हें बहुत बहुत धन्यवाद देता हूं और साथ ही पंजाब नेशनल बैंक में आने के लिए उन्हें आमंत्रित भी करता हूं। धन्यवाद।
हम हुबली सर्कल के तिरपनवीं ब्रांच खोल रहे हैं चिकोड़ी में और ये बेलगाम डिस्ट्रिक्ट में हमारी पांचवी ब्रांच है और इस ब्रांच के माध्यम से हम ग्राहकों को तमाम तरह की अपनी जो सेवाएं हैं वो देना चाहते हैं। हमारे पास कई तरह की लोन की सुविधा और इस ब्रांच में लॉकर की भी सुविधा है, तो मैं ग्राहकों को आमंत्रित करता हूँ, कृपया करके इन सब सेवाओं का लाभ उठाएं। धन्यवाद।
ನನ್ನ ಹೆಸರು Shivanand Nure, Punjab National Bank manager, Chikkodi branch. So ನಾವು ಇವತ್ತು ಆ, ಹುಬ್ಬಳ್ಳಿ ಸರ್ಕಲ್ನಲ್ಲಿ ಐವತ್ತ್ಮೂರನೇ ಬ್ರ್ಯಾಂಚನ್ನು ಚಿಕ್ಕೋಡಿಯಲ್ಲಿ ಓಪನ್ ಮಾಡಿದ್ದೀವಿ. ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಇದು ದೇಶದ ಎರಡನೇ ಅತಿ ದೊಡ್ಡ ಸರ್ಕಾರಿ ರಾಷ್ಟ್ರೀಕೃತ ಬ್ಯಾಂಕ್ ಆಗಿದೆ. ಅದೇ ರೀತಿ ಇದು ಅದು ಹದಿನೆಂಟುನೂರ ತೊಂಬತ್ತೈದರಲ್ಲಿ ಫ್ರೀಡಮ್ ಫೈಟರ್ ಆದ ಲಾಲಾ ಲಜಪತ್ ರಾಯ್ ಅವರಿಂದ ಸ್ಥಾಪನೆಯಾದ ಮೊಟ್ಟ ಮೊದಲ ಸ್ವದೇಶಿ ಬ್ಯಾಂಕ್ ಆಗಿದೆ. ಸೊ ಇದು ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಆ, ದೇಶದ ಅತಿ ದೊಡ್ಡ ಬ್ಯಾಂಕ್ ಆಗಿರುವುದರಿಂದ ಇದರ ಸೌಲಭ್ಯಗಳನ್ನು ನೀವು ಆ, ಸದುಪಯೋಗ ಪಡೆದು ಪಡೆದುಕೊಳ್ಳಬೇಕೆಂದು ನಾನು ನಿಮ್ಮಲ್ಲಿ ವಿನಂತಿಸುತ್ತೇನೆ. ಮತ್ತು ಎಲ್ಲ ಜನತೆಗಳಿಗೆ ನಮ್ಮ ಬ್ಯಾಂಕ್ಗೆ ಬಂದು ಆ, ಸಾಲ ಸೌಲಭ್ಯ ಆಗಿರ್ಬೋದು, ಆ, ಠೇವಣಿ ಸೌಲಭ್ಯಗಳಾಗಿರ್ಬೋದು, ಇನ್ಶೂರೆನ್ಸ್ ಸೌಲಭ್ಯಗಳಾಗಿರ್ಬೋದು, ಇದರೆಲ್ಲದ ಇದರೆಲ್ಲದರ ಜೊತೆಗೆ ಆ, ಒಂದು ರಿಲೇಷನ್ಶಿಪ್ಪನ್ನು ನೀವು ಸ್ಥಾಪನೆ ಮಾಡಬೇಕೆಂದು ನಮ್ಮ ನಾನು ವಿನಂತಿ ಮಾಡ್ಕೋತೀನಿ.
ಏನೇನು ಯೋಜನೆ?
ಆ, ನಮ್ಮ ಬ್ಯಾಂಕ್ನಲ್ಲಿ ಆ, ಸಾಲ ಸೌಲಭ್ಯಗಳಾದ ಹೌಸಿಂಗ್ ಲೋನ್ ಆಗಿದೆ, ಗೋಲ್ಡ್ ಲೋನು, ಆಮೇಲೆ ಕಾರ್ ಲೋನು, ಅಗ್ರಿಕಲ್ಚರ್ ಲೋನು, ಅದೇ ರೀತಿ ಲಾಕರ್ ಫೆಸಿಲಿಟಿ, ಇನ್ಶೂರೆನ್ಸ್ ಪ್ರಾಡಕ್ಟ್ಸ್ಗಳು, ಅದೇ ರೀತಿ ಮುದ್ರಾ loans, business loans, education loan, ಇವೆ ಈ ಎಲ್ಲ ರೀತಿಯ ಸೌಲಭ್ಯಗಳು ಲಭ್ಯವಿದೆ. ಇದರ ಸದುಪಯೋಗವನ್ನು ಪಡ್ಕೋಬೇಕು.
ಇವತ್ತಿನ ದಿವಸ ಚಿಕ್ಕೋಡಿಯಲ್ಲಿ ನ್ಯಾಷನಲ್ ಬ್ಯಾಂಕ್ಗಳು ಸಾಕಷ್ಟು ಸಂಖ್ಯೆಯಲ್ಲಿ ಬರ್ತಾ ಇರೋದು ಒಂದು ಹೆಮ್ಮೆಯ ವಿಷಯ. ಮುಂಚೆ ನ್ಯಾಷನಲ್ ಬ್ಯಾಂಕ್ಗಳಿಗೆ ಜನ ಹೋಗ್ಬೇಕಾದ್ರೆ ಒಳಗಡೆ ಹೋಗಬೇಕಾದ ಅನ್ನುವಂತ ವ್ಯವಸ್ಥೆ ಇರ್ತದೆ. ಯಾಕಂದ್ರೆ ನ್ಯಾಷನಲ್ ಬ್ಯಾಂಕ್ ಜೊತೆ ವ್ಯವಹಾರ ಮಾಡೋದಂದ್ರೆ ಕೇವಲ ಕೇವಲ ಕೆಲವೇ ಕೆಲವು ಗ್ರಾಹಕರಿಗೆ ಸೀಮಿತ ಇದ್ದಂತ ವ್ಯವಸ್ಥೆ ನಾವು ಕಂಡಿದ್ದೀವಿ. ಯಾಕಂದ್ರೆ ಬಡವರು ಅಲ್ಲಿ ಒಳಗೆ ಹೋಗೋದು ಅಸಾಧ್ಯ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಬ್ಯಾಂಕ್ನವ್ರನ್ನ ಮನೆಗೆ ಬಂದು ನೀವು ದುಡ್ಡು ತುಂಬಾದ್ರೆ ಅಕೌಂಟ್ ನಮ್ಮ ಹೆಸರು ಮ್ಯಾಗ ತೆಗೀರಿ ನಮ್ಮ ಬ್ಯಾಂಕ್ನಾಗ ಅನ್ನುವಂತ ವ್ಯವಸ್ಥೆ ಇವತ್ತು ಎರಡ್ ಸಾವಿರದ ಹದಿನಾಲ್ಕರ ಮೋದಿ ಗೌರ್ಮೆಂಟ್ ಬಂದ್ಮೇಲೆ ಇದೆಲ್ಲ ಮಾಡ್ಕೊತ ಬಂದಿದ್ದಾರೆ. ಸೊ ಬ್ಯಾಂಕಿನ ವ್ಯವಸ್ಥೆ ಇವತ್ತು ಗ್ರಾಹಕರ ಲೆವೆಲ್ ಕೆಳಗೆ ಹೋಗಿ ಮುಟ್ಟುವಂತ ವ್ಯವಸ್ಥೆ ಇವತ್ತು ನಾವು ಕಾಣ್ತಾ ಇದ್ದೀವಿ. ಆದ್ರೂ ಕೂಡ ಇನ್ನೂ ವ್ಯವಸ್ಥೆ ಸಾಕಷ್ಟು ನ್ಯಾಷನಲ್ ಬ್ಯಾಂಕ್ಗಳಲ್ಲಿ ಬದಲಾವಣೆಯನ್ನು ನಾವು ಕಾಣ್ಬೇಕಾಗಿದೆ. ಯಾಕೆ ಕಾಣ್ಬೇಕಾಗಿದೆ ಅಂದ್ರೆ, ಇನ್ನೂ ಗ್ರಾಹಕರನ್ನ ನಾವು ಯಾವ ರೀತಿ ಸೆಳೆದುಕೊಳ್ಳ, ಯಾಕಂದ್ರೆ ನ್ಯಾಷನಲ್ ಬ್ಯಾಂಕು, ಕೋಆಪರೇಟಿವ್ ಬ್ಯಾಂಕು, ಖಾಸಗಿ ಬ್ಯಾಂಕ್ಗಳು, ಅರ್ಬನ್ ಬ್ಯಾಂಕ್ಸ್ ಇವೆಲ್ಲಾ ಸೇರಿದ್ರೂ ಕೂಡ ಬ್ಯಾಂಕಿಂಗ್ ಕ್ಷೇತ್ರಕ್ಕೆ ನಾವು ಕೇವಲ ಕೇವಲ ಇಪ್ಪತ್ತೈದು ಪರ್ಸೆಂಟ್ ಮಾತ್ರ ಗ್ರಾಹಕರನ್ನ ಟೋಟಲ್ ಪಾಪ್ಯುಲೇಷನ್ ಟೋಟಲ್ ಪಾಪ್ಯುಲೇಷನ್ ಅಂತ ನಾವು ಮಾಡಿದಾಗ ಇಪ್ಪತ್ತೈದು ಪರ್ಸೆಂಟ್ ಗ್ರಾಹಕರನ್ನ ಮಾತ್ರ ನಾವು ಆಕರ್ಷಿತ ಮಾಡಕ್ ಸಾಧ್ಯ ಆಗೈತಿ. ಎಪ್ಪತ್ತೈದು ಪರ್ಸೆಂಟ್ ಗ್ರಾಹಕರು ಇನ್ನೂ ಖಾಸಗಿ ಬಡ್ಡಿಯನ್ನೇನ ಸತ್ ಹೊಂದಿದ್ದಾರೆ. ಇದು ವಸ್ತುಸ್ಥಿತಿ. ಇದನ್ನ ಯಾಕೆ ನಿಮಗೆ ನಾ ಹೇಳ್ತಾ ಇದ್ದೀನಿ ಅಂದ್ರ, ನ್ಯಾಷನಲ್ ಬ್ಯಾಂಕ್ ನಾಗ ಯಾವುದೋ ಒಂದು ಲೋನ್ ಹೋದಾಗ ಈಗಾಗಲೇ ಒಂದ್ ಎರಡು ವ್ಯವಸ್ಥೆ ಹೇಳಿದ್ರು ಅವ್ರು ಶ್ರೀವತ್ಸ ಅವರು. ಆ, ನಮ್ಮಲ್ಲಿ ಲೋನ್ ಲಿಮಿಟ್ ಬಗ್ಗೆ ಸಿಬಿಲ್ ರೇಟಿಂಗ್ ಅಂತ ಇದ್ದೇ ಇರ್ತೈತಿ. ನೀವು ಹೌಸಿಂಗ್ ಲೋನ್ ಕೊಡ್ತೀವಿ, ಯಾರಿಗೆ ಕೊಡ್ತೀವಿ? ಸಿಬಿಲ್ ರೇಟಿಂಗ್ ಇರಬೇಕು, ರೀಪೇಮೆಂಟ್ ಸರಿ ಇರ್ಬೇಕು. ಆದ್ರೆ ರೈಟ್ ಸಿಬಿಲ್ ರೇಟಿಂಗ್ ಎಲ್ಲಿ ತಂದು ಕೊಡ್ತೀವಿ? ಅವ್ನ ಇನ್ಕಮ್ ಸೋರ್ಸ್ ಏನೈತಿ, ಅವ್ನ ಲ್ಯಾಂಡ್ ಪ್ರಾಪರ್ಟಿ ಎಷ್ಟು ವ್ಯಾಲ್ಯೂ ಆಕೈತಿ, ಅದನ್ನ ನೋಡ್ಕೊಂಡು ಲೋನ್ ಕೊಡು. ಯಾಕಂದ್ರೆ ನಾವು ಕ್ರೆಡಿಟ್ ಸಂಸ್ಥೆ ನಡೆಸ್ತಿರ್ತೀವಿ. ನಾವು ನಾವು ಹದಿಮೂರು ಹದಿನಾಲ್ಕು ಲಕ್ಷ ನಾವು ಕೊಡಕ್ ಆಗಂಗಿಲ್ಲ. ಆದ್ರೆ ಹಾಫ್ ರೇಟ್ನಾಗ ಅವ್ರು ನ್ಯಾಷನಲ್ ಬ್ಯಾಂಕ್ ಕೊಡ್ತಾವ. ಅಂದ್ರೆ ಯಾರಿಗೆ ಸಿಗುತ್ತಿಲ್ಲ? ಕಿಶಾನ್ ರೊಕ್ಕ ಇದ್ದವ್ರು ನಂಬರ್ ಟೂದಾಗ ಇಟ್ಕೊಂಡು ರೊಕ್ಕ ಅದನ್ನ ತಮ್ಮ ಹೆಂಗ್ ನಂಬರ್ ಒನ್ ಮಾಡ್ಕೊಂಡ್ರಾಗ ಅವ್ರಿಗೆ ಕೊಡ್ತಿದ್ರು. ಯಾರು ನೀಡಿರ್ತಾರೋ ಅವ್ರಿಗೆ ಸಿಗೋದು ಬಹಳ ಕಷ್ಟ ಆಗ್ತೈತಿ. ಮತ್ ಇವತ್ತಿನ ದಿವಸದಾಗಿಲ್ಲ ಆ ಕಸ್ಟಮರ್ ಬಗ್ಗೆ ಹೇಳ್ಬೇಕಾದ್ರೆ ಕಸ್ಟಮರ್ ಇವತ್ತು ಕಿಂಗ್ ಅದ. ನೀವು ಸರ್ವಿಸ್ ಕೊಡೋರು ಮತ್ತೊಂದು ಬ್ಯಾಂಕಿಗೆ ಹೋಗುವಂತ ವ್ಯವಸ್ಥೆ ಇವತ್ತು ಕಾಣ್ತದೆ. ನ್ಯಾಷನಲ್ ಬ್ಯಾಂಕ್ ಹೋದಾಗ ಒಂದು ವ್ಯವಸ್ಥೆ ನಾನು ನೋಡಿದೀನಿ. ಒಂದ್ ಎರಡು ಉದಾಹರಣೆ ಕೊಡ್ಬೋದು ನಾ. ಯಾವ ಬ್ಯಾಂಕ್ ಹೆಸರು ಮಾತ್ರ ಹೇಳಂಗಿಲ್ಲ. ಒಂದ್ ಬ್ಯಾಂಕ್ ಹೋಗಿದ್ದೀನಿ ನಾ, ಜಗದೀಶ್ ಕೊಟ್ಬಿಟ್ರಿ, ನಾ ಮನಿ ಕಟ್ಟೋದ್ರೆ ನಂಗೆ ಲೋನ್ ಬೇಕಾಗಿತ್ತು ಅಂತ ಹೇಳಿ. ಅವ್ರ ಏನೂ ನೋಡ್ಲಿಲ್ಲ, ನನ್ಗೆ ಎಂಟು ಪೇಪರ್ಸ್ ಲಿಸ್ಟ್ ಕೊಟ್ರು, ಇಷ್ಟಿದ್ರೆ ನೀವು ಬರ್ರಿ ನಮ್ ಕಡೆ ಅಂತ ಹೇಳಿದ್ರು. ಆಯ್ತು, ಬರ್ಸ್ಕೊಂಡು ಇಟ್ಕೊಂಡ. ಯಾಕಂದ್ರ ಅವ್ರು ಯಾವ ನಾನ್ಸ್ತಾರ ನಾ ಕುಂದ್ರತಿರ್ಕಿಲ್ಲ ಅಂತ ನಮಗೆ ಯಾರು ಲೋನ್ ಕೊಡೋರ ಅಂತ. ಇದ್ರೊಳಗ ಯೂನಿಯನ್ ಬ್ಯಾಂಕ್ ದಾಗ ಒಬ್ಬ ರಾಮ್ ಕುಮಾರ್ ಅಂತ ಹೇಳಿ ಮ್ಯಾನೇಜರ್ ಇದ್ರು. ನನಗ್ ಮೂವತ್ತು ಲಕ್ಷ ರೂಪಾಯಿ ಲೋನ್ ಬೇಕಾಗಿತ್ತು, ನಾ ಮನಿ ಕಟ್ಟಾತೀನಿ. ಮೂವತ್ತು ಲಕ್ಷ ರೂಪಾಯಿ ಲೋನ ಒಂದ ದಿನದಾಗ ಹೋಗಿ ಅವರ ಬೆಳಗಾವ್ ಹೋಗಿ ಜೋನಲ್ ಆಫೀಸ್ ಮಂಜೂರು ಮಾಡ್ಕೊಂಡ್ಬರ್ದು. ನನ್ನ I T returns ಕೇಳಿಲ್ಲ, ಸಿಬಿಲ್ ರೇಟಿಂಗ್ ಕೇಳಿಲ್ಲ, ಏನೂ ಕೇಳಿಲ್ಲ ಅವ್ರು. ನೀವು ತುಂಬ್ತೀರ ಗ್ಯಾರಂಟಿ ನನಗೈತಿ, ನನ್ನ ಓನ್ ಗ್ಯಾರಂಟಿ ಮೇಲೆ ನಾನು ನಿಮ್ಗೆ ಕೊಡಿಸ್ತೀನಿ ಅಂತ ಹೇಳಿ. ಅಂದ್ರ ಇಂಥ ವ್ಯಕ್ತಿಗಳು ಇದಾರೆ. ಮತ್ತೊಬ್ರು ಮತ್ತೊಂದು ನ್ಯಾಷನಲ್ ಬ್ಯಾಂಕ್ ನಮ್ ಸ್ಕೂಲ್ ಕಟ್ಟಾಕ ನಾವು ಲೋನ್ ತೆಗಿತೀವಿ. ಅವ್ರ ಬಹುಶಃ ಆ ಬ್ಯಾಂಕ್ ಮಂಗಳೂರು ಹೆಡ್ ಆಫೀಸ್, ನಾವು ಅಲ್ಲಿದ್ದಾನು ಹೋಗಿ ಬರ್ತೀವಿ. ಅವ್ರು ತಮ್ಮ ವಿಸಿಟ್ ಬಂದಾಗ ಸಕ ನಮ್ ಕಡೆಯಿಂದ ದುಡ್ಡು ಅಂದ್ರೆ ಆಫೀಷಿಯಲಿ ದುಡ್ಡು ಅಮೌಂಟ್ ತುಂಬಿದ ಮ್ಯಾಗ ನಮ್ ಕಡೆ ವಿಸಿಟ್ ಮಾಡ್ಸ್ಕೊತಿದ್ರು. ಮಾಡ್ಸ್ಕೊಂಡ್ ಮಾಡ್ಸ್ಕೊಂಡ್ ಕಡಿಕ ಇಲ್ಲ ನಾ ಎಜುಕೇಶನ್ ಸಂಸ್ಥೆಗೆ ಹೋಗಿ ಇಷ್ಟು ದೊಡ್ಡ ಲೋನ್ ಅಮೌಂಟ್ ಕೊಡಂಗಿಲ್ಲ ಅಂತ ಹೇಳ್ಬಿಟ್ರು. ನಾ ಏನ್ ಕೇಳಿವ್ರಿಗೆ ಇದು ಸರಿ ನಿಮ್ಮ ಆನ್ಸರ್ ಇತ್ತು, the day first ನೀವು ನಮ್ಗೆ ಹೇಳ್ಬೇಕಾಗಿತ್ತು, ನೀವು ಲೋನ್ ಅರ್ಜಿ ಕೇಳಾಕ ನಾವು ಅಡ್ಡಾಡಿ ಅಡ್ಡಾಡಿ ಏಳು ಲಕ್ಷ ರೂಪಾಯಿ ಖರ್ಚು ಮಾಡೀವಿ, ಇದನ್ನ ಯಾರು ಕೊಡೋರು ನಮ್ಗ ಅಂತ ಕೇಳಿದ್ರ. ಅಂದ್ರೆ ನಮ್ಮಂತವ್ರ ಪರಿಸ್ಥಿತಿ ಹಿಂಗಾಕೈತಿ, ಮತ್ತೆ ಸಾಮಾನ್ಯ ಗ್ರಾಹಕರ ಪರಿಸ್ಥಿತಿ ಹೆಂಗಾಕೈತಿ? ಈ ರೀತಿ ಆಗೋದ್ರಿಂದ ನ್ಯಾಷನಲೈಸ್ ಬ್ಯಾಂಕ್ ಸನೇಕ ಯಾರು ಹಂಗಿಲ್ಲ. ಆ ಕಾರಣದಿಂದ ನೀವು ಬಂದವ್ರಿಗೆ ಯಾರೇ ಕಸ್ಟಮರ್ ಬರ್ಲಿ, ಅವ್ ಬಂದಾಗ ಯಾಕ ಅಂತ ಕೇಳ್ತಿದ್ರಲ್ಲ, ಒಂದ್ ಹೇಳಿದ್ರೆ ಒಂದ್ ಸಿಸ್ಟಮ್ ಕೇಳ್ತಾರೆ, ಯಾರೇ ಯಾವ್ದೊಂದು ಬ್ಯಾಂಕ್ ಇರ್ಲಿ, ಸೊಸೈಟಿ ಇರ್ಲಿ, ಯಾರೇ ಇರ್ಲಿ, ಆ ಬಂದ ಗ್ರಾಹಕ ಫಸ್ಟ್ ಒಂದ್ ಗ್ಲಾಸ್ ನೀರ್ ಕೊಟ್ಟು ಕುಣಿಸ್ರ, ಅವ್ರು ಅವ್ರ ಎದಕ್ ಬಂದಾರ ಕೇಳಿ, ಆಮೇಲೆ ನಿಮ್ ಕಡೆ ಆಗಂಗಿಲ್ಲ ಹೋಗಿಲ್ಲ ಸರ್, ಇದು ನನ್ನ ಕಡೆ ಕಿಡ್ನಿ ಆಗಂಗಿಲ್ಲ ಅಂತ ಹೇಳಿ ಕಳಿಸ್ತಾರೆ. ಅವಾಗ ನಿಮ್ ಬ್ಯಾಂಕ್ ಬಗ್ಗೆ ಒಂದು ಗುಡ್ವಿಲ್ ಬೆಳ್ಕೊಂಡು ಹೋಗ್ಬೋದ ಅಂತ. ನಿಮ್ಮ ನಿಮ್ಮ ಒಟ್ಟ ಯಾರು ಹೇಳಿದ ಗ್ರಾಹಕ ಅಂತ ಯಾರು ಇರ್ತಾನೋ ಅವ್ನು ಬಂದಾಗ ನಾವು ಯಾವ ರೀತಿ ಅವ್ನ ಅಪ್ರೋಚ್ ಮಾಡ್ತೀವಿ, ಆ ರೀತಿ ನಮ್ ಕೂಡ ಅವ್ರು ಕೂಡ ವ್ಯಾಪಾರ ಬೆಳಿತೀವಿ. ಮಾರ್ಕೆಟಿಂಗ್ ಯಾಕಂದ್ರೆ ನಾಗರಾಜ್ ಪಾಟೀಲ್ ಅಂತೇಳಿ ಕಾರ್ಪೊರೇಷನ್ ಬ್ಯಾಂಕ್ ದಾಗ ನಾಗರಾಜ್ ಪಾಟೀಲ್ ಅಂತ ಮ್ಯಾನೇಜರ್ ನಾ ಬೆಂಗಳೂರಾಗ ಮನಿತು ಒಂದೂವರೆ ಕೋಟಿ ರೂಪಾಯಿ ಲೋನ್ ಬೇಕಾಗಿತ್ತು. ಅದನ್ನ ಬಂದು ಸ್ಪಾಟ್ ಲೋನ್ ಅವರ ಇಲ್ಲಿ ಇಲ್ಲಿ ಬ್ರಾಂಚ್ ಬೆಂಗಳೂರು ಬ್ರಾಂಚ್ ಲೋನ್ ಕೊಟ್ಟರು. ಅಂದ್ರೆ ಇವನ್ನೆಲ್ಲ ಉದಾಹರಣೆ ಯಾಕೆ ಮಾಡ್ತೇನೆ ಅಂದ್ರ, ಮ್ಯಾನೇಜರ್ ಅನ್ನೋರು ಸರ್ವಿಸ್ ಕೊಡಬೇಕಾದ್ರೆ ಏನು ಕೊಡಕ್ ಸಾಧ್ಯತೆ, ಸರ್ವಿಸ್ ಕೊಡಬಾರ್ದಂತಿತ್ತು ಅಂತ ತಿಳ್ಕೊಡೋರು ದೇವ್ರು ಬಂದ್ರು ಕೊಡಕ್ ಸಾಧ್ಯ ಇಲ್ಲ. ಅಂದ್ರೆ ಗ್ರಾಹಕರನ್ನ ಅಳೆಯುವ ಮಾಪನ ನಮ್ಮಲ್ಲಿ ಯಾವ ರೀತಿ ಇರಬೇಕು ಮತ್ತು ಅಸೆಸ್ಮೆಂಟ್ ನಮ್ಮಲ್ಲಿ ಇದಾಗಬೇಕು. ಹೌದು, ಇನ್ನು ಹತ್ತು ಎಕರೆ ಜಮೀನು ಐತಿ, ಊರು ಸನಿಕ ಹತ್ತು ಎಕರೆ ಜಮೀನು ಇದ್ರೆ ಇವ್ರು ಎಷ್ಟು ಕೊಡ್ಬೋದು? ಮತ್ ಹಿಂಗಾಗಿ ನಮ್ಮಲ್ಲಿ ಕ್ರೆಡಿಟ್ ಸಂಸ್ಥೆಗಳು ಈ ಭಾಗದಾಗ ಯಾಕೆ ಬರೋದು? ನೂರಾರು ಕೋಟಿ ರೂಪಾಯಿ ಡಿಪಾಸಿಟ್ ಯಾಕದು? ನಮ್ಮ ರೇಟ್ ಆಫ್ ಹದಿಮೂರು ಹದಿನಾಲ್ಕು ಆಗಿದ್ರು ಜನ ನಮ್ಮ ಕಡೆನೇ ಯಾಕೆ ಬರ್ತಾರು? ನಾವ ನೀವು ಹೋಗಿ ನ್ಯಾಷನಲ್ ಬ್ಯಾಂಕ್ ನೀವು ಯಾರೇ ನಮ್ಮ ಮನ್ಯಾಗ ದವಾಖಾನಿಗೆ ಅಡ್ಮಿಟ್ ಆಗ್ಯಾರ್ರಿ, ಮತ್ ನಮ್ಮ ರೊಕ್ಕ ಬೇಕಾದ್ರೆ ನೀವು ಕೊಡ್ತೀರೇನ? ನೀವು ಕೊಡಾಗಿಲ್ಲ. ಬಟ್ ನಮ್ಮಲ್ಲಿ ಯಾರೇ ಬರಲಿ, ಯಾರೇ ಒಬ್ಬ ಗುಡ್ ಗ್ಯಾರಂಟರ್ ಅದಾರಂದ್ರ ನಾವು ಹಂಡ್ರೆಡ್ ಪರ್ಸೆಂಟ್ ಅವಾಗ ಈಗ ಸದ್ಯ ತಗೊಂಡು ಹೋಗು, ಆಮೇಲೆ ಮುಂದಿನೆಲ್ಲ ನೋಡೋಣ ಅಂತ ಹೇಳಿ. ಯಾಕೆ ಇದು ಮಾಡ್ಬೇಕಂದ್ರ ಸರ್ವಿಸ್ ಇವತ್ತಿನ ದಿವಸದಾಗ ಬಹಳ ಇಂಪಾರ್ಟೆಂಟ್. ಸರ್ವಿಸ್ ಯಾವ ರೀತಿ ಕೊಡ್ತೀರಿ, ಕಸ್ಟಮರ್ ಜೊತೆ ಯಾವ ರೀತಿ ನೀವು ನಡ್ಕೋತೀರಿ, ಅದನ್ನ ಇಂಪಾರ್ಟೆಂಟ್. ಅದಕ್ಕ ಸಾಕಷ್ಟು ಬ್ಯಾಂಕಿನ ಮ್ಯಾನೇಜರ್ಗಳು ನನ್ನ ನನ್ನ ನಾನು ನನ್ನ ಮೂವತ್ಮೂರು ಬ್ರಾಂಚ್ ಅದಾವ. ನಮ್ಮ ಮೂವತ್ಮೂರು ಬ್ರಾಂಚ್ಗಳು ನಮ್ಮ ಬಿ ಎಂ ಗಳು ಅದನ್ನೇ ಹೇಳ್ತೇನೆ, ನೀವು ಬಂದವ್ರ ಜೊತೆ ಯಾವ ರೀತಿ ವ್ಯವಹಾರ ಮಾಡ್ತೀರಿ, ನೀವೇನ್ ತಿಳ್ಕೊತೀರಿ, I am the boss, ನಾನೇ ಇಲ್ಲಿ ಬಾಸ್ ಅದೀನಿ, ಈ ಭಾವನೆಯನ್ನು ಹೊರಗೆ ಬರ್ರಿ. Customer is a king. ಇವತ್ತು ಅವನ ಜೊತೆ ನೀವು ಹೆಚ್ಚು ಇಂಟ್ರಾಕ್ಟ್ ಆಗ್ರಿ ಅಂದಾಗ ನಿಮ್ಮ ಬಿಸ್ನೆಸ್ಗಳು ಆಟೋಮೆಟಿಕ್ ಆಗಿ ಬೆಳ್ಕೋತ ಹೋಗ್ತಾವ. ಇವತ್ತು ಚಿಕ್ಕೋಡಿ ಪ್ರಭಾಕರ್ ಕೋರೆ ಸೌಹಾರ್ದ ಬ್ಯಾಂಕ್, ಇದು ಒಂದೇ ಬ್ರಾಂಚ್ ದಾಗ ಎರಡು ಕೋಟಿ ರೂಪಾಯಿ ಡಿಪಾಸಿಟ್ ಆಗಿದೆ. ಇಲ್ಲೇ ಜೊತೆಯವ್ರ ಬ್ಯಾಂಕ್ ಐತಿ, ಇಲ್ಲಿ ಇರೋ ಬ್ರಾಂಚ್ ದಾಗ ಎರಡು ನೂರು ಕೋಟಿ ರೂಪಾಯಿ ಡಿಪಾಸಿಟ್ ಆಗೈತೆ. ಇದೆಲ್ಲ ಹತ್ತು ವರ್ಷ. ನಾ ಯಾಕೆ ಹೇಳ್ತಂದ್ರೆ ಗುಡ್ವಿಲ್ ಬೆಳೆಸ್ಕೊಳ್ಳೋದು, ರ್ಯಾಪೋ ಬೆಳೆಸ್ಕೊಳ್ಳೋದು ಅಲ್ಲಿರುವಂತ ಸ್ಥಳೀಯ ಆಡಳಿತ ವ್ಯವಸ್ಥೆಯಿಂದ ಬೆಳಿತೈತಿ ಹೊರತಾಗಿ ಯಾವುದೇ ಒಂದು ನ್ಯಾಷನಲ್ ಅದೇ ಹೇಳಿಲ್ಲ, ನ್ಯಾಷನಲ್ ಬ್ಯಾಂಕ್ ಅಂದ ತಕ್ಷಣ ಜನರ ಹೆದರಿಕೆಯಿಂದ ಇರುವಂತ ವ್ಯವಸ್ಥೆ ನಾವು ಕಂಡಿದೀವಿ. ನಮ್ಮಂತವ್ರಿಗೂ ತ್ರಾಸ ಆಗೈತಿ. ಇನ್ನು ರೈತಾಪಿ ವರ್ಗ, ಬಡವರು, ಹಿಂದುಳಿದವರು, ಇವ್ರಿಗೆಲ್ಲ ಎಲ್ಲಿ ಸಿಗೋದು? ಅದಕ್ಕ ಬ್ಯಾಂಕ್ ಇವತ್ತು ಇಲ್ಲಿ ತೆರೆದಿದ್ದು ಬಹಳ ಖುಷಿ ಆಗೈತಿ. ಅದಕ್ಕೆ ಇದು ಉತ್ತರೋತ್ತರ ಬೆಳಿಬೇಕು ಅನ್ನೋ ಅಪೇಕ್ಷೆ ಐತಿ. ಆದ್ರ ಸಮಾಜದ ಕಟ್ಟ ಕಡೆ ವ್ಯಕ್ತಿ ಈ ಸೇವೆ ಹೋಗಿ ಮುಟ್ಟಬೇಕು. ಇವತ್ತು ನಾ ಅದಕ್ಕೆ ಹೇಳ್ತೇನೆ, ಸಂಸ್ಥೆಗಳು ಇವತ್ತು ಸರ್ಕಾರ ಸಂಸ್ಥೆಗಳು ಸಮಾಜದ ಕಟ್ಟ ಕಡೆ ವ್ಯಕ್ತಿ ಹೋಗಿ ಹೆಂಗ್ ಮುಟ್ತಾವು, ಅದೇ ರೀತಿ ಕಟ್ಟ ಕಡೆ ವ್ಯಕ್ತಿಗೂ ಇವತ್ತು ಬ್ಯಾಂಕಿನ ಸೇವೆ ಹೋಗಿ ಮುಟ್ಬೇಕು ಅನ್ನೋದು ನನ್ನ ಅಪೇಕ್ಷೆ ಐತಿ. ಆ ನಿಟ್ಟಿನಲ್ಲಿ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ನೂರ ಮೂವತ್ತು ವರ್ಷಗಳ ಇತಿಹಾಸ ಉಳ್ಳಂತ ಈ ಒಂದು ಬ್ಯಾಂಕ್ ನಮ್ಮ ಊರಿಗೆ ಬಂದಿದ್ದು ನಮ್ಗೆ ಹೆಮ್ಮೆ ಇದೆ. ಇದನ್ನ ಬೆಳೆಸುವಲ್ಲಿ ನಾವು ಕೂಡ ಅವ್ರಿಗೆ ಸಹಕಾರಿಯಾಗಿ ಕೆಲಸ ಮಾಡ್ತೀವಿ. ಅವ್ರಿಗೆ ಏನೇ ಇಲ್ಲಿ ಸ್ಥಳೀಯ ಆಡಳಿತದವ್ರಿಗೆ ಏನೇ ಸಮಸ್ಯೆ ಬಂದ್ರು ಕೂಡ ಅವ್ರು ನಮ್ಮ ಸಂಪರ್ಕಿಸಿದ ಅವ್ರಿಗೆ ಬೇಕಾಗುವಂತ ಪರಿಹಾರನ ಒದಗಿಸ್ಕೊಡ್ತೇವೆ. ಹೆಚ್ಚಿನ ಗ್ರಾಹಕರು ಇದರ ಈ ಬ್ಯಾಂಕಿನ ಬೆನಿಫಿಟ್ ಅನ್ನ ನಮ್ಮ ಊರಿನ ಗ್ರಾಹಕರು, ಸುತ್ತಮುತ್ತ ಹಳ್ಳಿ ಗ್ರಾಹಕರು ತಗೋಬೇಕಂತ ಹೇಳಿ ನನ್ನ ಎರಡು ಮಾತುಗಳು ಮಾಡ್ತೀನಿ. ಜೈ ಹಿಂದ್, ಜೈ ಸರ್ಕಾರ.
Warm welcome to all of you, and I am very thankful to all of you that you gathered here uh, in the opening ceremony of our fifty-three branch of Hubli Circle. So uh, I would just like to tell you something about the Punjab National Bank, because I know that the Punjab National Bank is a lesser known bank in this part of country, because the Punjab National Bank is basically North India based bank. So uh, Punjab National Bank is the second largest public sector bank of the India after the State Bank of India, business wise and size wise both. So uh, in North we have a massive presence, and in South we are expanding. In this year we are going to open forty-three branches in Hyderabad zone. In southern state we have two zones of Punjab National Bank. One is Hyderabad, which is headed by me, and I am looking after in three states, Andhra, Telangana and Karnataka. And the second one is Chennai, which is looking after Tamil Nadu and Kerala.
So in uh, my jurisdiction, there are four hundred twenty-two branches as of now, and the total business of the zone is sixty-four thousand crore. Out of that, the thirty thousand crore is the uh, advances and rest is uh, deposit. So, and in each state there are two circles. In uh, Karnataka, as uh, Rakesh Circle had told you all, that there is the Bangalore and Hubli. In Andhra, there is uh, Visakhapatnam and Vijayawada, or in uh, Telangana, there is uh, Hyderabad and Secunderabad. So um, basically, uh, what I found when I am coming to uh, Chikkodi, it's a very good agri agrarian belt. Everywhere I was seeing the greenery, sugarcane uh, harvesting, tobacco and all that. So I was just talking to Jagdish ji that this is a very good belt for the agriculture growth, and uh, side by side there is the scope of the trading also. Punjab National Bank is having so many uh, schemes which are very, very beneficial for the credit growth. So we have some facility uh, probably which are not available in other banks, like, like we have the uh, G S T Express loan. That's a very, very simple scheme. Then trade growth. In trade growth, we give the loan up to one crore, I think, on the basis of only G S T return without any collateral security. We only take the guarantee fee. And even you are not filing the G S T return, we give that loan on the basis of your account statement. And there is recently we have launched the one scheme is the solar, uh, uh, yeah, solar uh, rooftop uh, scheme, solar rooftop scheme, in which the government give, uh, giving the subsidy of uh, approximately seventy-five thousand. So all besides that, there is the housing loan, car loan, top up housing loan. You can take the O D facility against your housing loan to fulfill other necessity, other uh, needs. So there are so many schemes, education loan for the children, even for the renovation of the house, uh, furnishing of the house. So we are providing a lot of uh, services and schemes. Besides, we have very good deposit scheme also, in which we have the inbuilt uh, facility of the transferring of the uh, amount into the fixed deposit. So after a uh, uh, minimum uh, balance, you can make your F D and you can give the uh, standing instruction to the bank that uh, if there is a ten thousand balance in my saving account and if there is going to be twenty thousand, thirty thousand, you make the F D. So bank, the uh, bank will take it uh, automatically, it will be converted into fixed deposit. That is called prudent sweep and smart roamer facility, all that. So uh, we are very much glad to be here, and we are looking forward to you come to our fold, and we are committed to give you very good service. Even in case of need, where there are a senior citizen, we have the facility of the doorstep banking also for taking the life certificate and to uh, delivering the uh, cash to them. Uh, besides that, there is a doorstep banking also we have, in which any customer can ask for the statement of account. I think the ten thousand tak ka Cash, we can deliver the cash also up to ten thousand at their doorstep. So there are so many, we are very much ahead in digital banking also. Our one app is very, very good, that is P N B One. It's on the phone only, and within minute you can trans, can do N E F T, R T G S, you can make F D, you can break F D, you can see your statement of account. Everything is on the palm. So, uh, uh, since, uh, it's a very good bank, it's a very well-known bank. You can go to the history of the Punjab National Bank. When you will go to the Google, this is the oldest bank of India. This is the first Swadeshi bank, and it was founded by the Lala Lajpat Rai and other freedom fighters. So it was opened in eighteen eighty-three or eighteen eighteen ninety-five.
Eighteen ninety-five.
So we have completed more, more than one hundred thirty years. So this is the oldest Swadeshi bank या Indian bank आप इसको कह सकते हैं. So once again, I welcome you all. Please associate with us. Bring your family, friends, uh, your near and dears to our fold, and we assure you for the good service. One thing more, you can get the credit facility up to ten lakhs from the branch only. It's a very small amount, but up to fifteen crore you can get from Hubli, uh, only, from the circle head, because its power is fifteen crore, and above fifteen crore will come to me at Hyderabad, but there will be no, uh, lacking in service. You will get very excellent and fast service. Up to fifty crore, I am sufficient to give you the loan. So there is no need to worry कि कैसे होगा, कब होगा, कितना time लगेगा, nothing like that. We have very good marketing team also. In case you need, they will contact you over phone, and you can, um, matlab ask for the, uh, sending the details of the scheme to your email I D and all that, and we will provide you. Thank you.
Congratulate everyone, the customer also, and uh, my all team members. Uh, we opened a fifty-three, uh, fifty-third branch here in uh, uh, North and uh, s- uh, North Central and Coastal Karnataka, which we call Hubli Circle. We have two circle in uh, Karnataka state. One is Bangalore, other one is uh, uh, Hubli. And uh, I am heading the uh, Hubli Circle, and uh, we are uh, today opening fifty-third branch. This is Chikodi, and uh, it is uh, our fifth branch in Belgaum district. Apart from this, uh, we have three branches in Belgaum city. One is in Gokak, and this is fifth in uh, Chikodi. So, uh, by co- coming from Belgaum, I have seen uh, the uh, uh, landscape of this uh, place. Uh, it is a, uh, I think, uh, a very good uh, agriculture belt where uh, we uh, grow sugarcane. Sugarcane, some somewhere I found tobacco also. So it, it is a rich agriculture place. So we are uh, looking forward for uh, growing business here. So uh, we need support from uh, our sir. Uh, you please, uh, please you all support us and uh, our uh, the owner of this uh, premises. So uh, please support us. Uh, we are uh, defi- means uh, We can, uh, we are uh, going to give you a very good service. Any uh, we won't uh, give you anything for uh, going for a complaint here. And uh, Sivanandji is our branch head. Uh, he, he will be uh, connected with us. So, uh, or if uh, you have any uh, loan, uh, uh, this thing proposal with, with you, we have one uh, uh, separate P L P, that is the uh, P N B loan point, where we process the loan proposals. So uh, anything you require uh, for your all uh, thing will support, and any requirement, any sort of requirement, whether it is a say uh, related to deposit, whether it is related to advances, uh, will definitely do uh, the best. So please not. So thank you so much once again. Thank you for coming. Thank you.
ಹೇಳಿ ಸರ್.
ನಮಸ್ಕಾರ ಎಲ್ಲರಿಗೂ. ನಮಸ್ಕಾರ ಎಲ್ಲರಿಗೂ.
ಹಾಂ.
ನಮ್ಮ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ನ ಐವತ್ಮೂರನೇ ಶಾಖೆ, ಹುಬ್ಳಿ ಸರ್ಕಲ್ನ ಐವತ್ಮೂರನೇ ಶಾಖೆನ ಓಪನ್ ಮಾಡಿದ್ದೀವಿ. ನಾನು ಗ್ರಾಹಕರಲ್ಲಿ ವಿನಂತಿ ಮಾಡ್ತೀನಿ, ನಮ್ಮ ಬ್ಯಾಂಕಿನಲ್ಲಿ ಬಂದು ಅಕೌಂಟ್ ಓಪನ್ ಮಾಡಿ ನಮ್ಮ ಬ್ಯಾಂಕಿನ ಸೌಲಭ್ಯಗಳನ್ನ ದಯವಿಟ್ಟು ಸಹಕರಿಸಿ. ನಮ್ಮನ್ನು ಬ್ಯಾಂಕನ್ನು ಸೆಕೆಂಡ್ ಲಾರ್ಜೆಸ್ಟ್ ನ್ಯಾಷನಲೈಸ್ ಬ್ಯಾಂಕ್ ಮಾಡಿದ್ದೀರಾ, ಅದನ್ನು ಇನ್ನೂ ಬೆಳವಣಿಗೆ ಮಾಡೋದಕ್ಕೆ ತಮ್ಮ ಹೆಲ್ಪ್ಗಳು ತುಂಬಾ ಇಂಪಾರ್ಟೆಂಟ್ ಇರುತ್ತೆ. Thank you, ಧನ್ಯವಾದಗಳು.
ಜಗದೀಶ್ ಕೌ ಕವಟಗಿ ರವರನ್ನು ಶ್ರೀ ದೀಪಕುಮಾರ್ ಶ್ರೀ ಹೂಗುಚ್ಛವನ್ನು ನೀಡಿ ಗೌರವಿಸಬೇಕೆಂದು ಕೇಳುತ್ತೇನೆ.